ಪೂರ್ವಿ
ದೇವ್ರೆ, ತು ಯಾರು ಸ್ಕೂಲಿಗೆ ರಜಾ ಕೊಟ್ಟರು ಕಾಣೆ. ಅಯ್ಯೋ ಹೋಗಪ್ಪ.
ನನಗೆ ಮಜಾ ಬರ್ತೈತೆ, ನಿಂಗೆ ಅಳು ಬರ್ತೈತೆ.
ಅದಾದಮೇಲೆ ಇದು ಚೆನ್ನಾಗಿ ಒಂದು ಅರ್ಧ ಮುಕ್ಕಾಲು ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು. ಸೊ ಅದಾದಮೇಲೆ ನಾನು ಒಂದಷ್ಟು ಮಸಾಲ ಐಟಮ್ ರುಬ್ಬಿಟ್ಟಿದ್ದೀನಿ. ಮಸಾಲ ಐಟಮ್ ಅಂದರೆ ಹೆವಿ ಏನಿಲ್ಲ, ಜಸ್ಟ್ ಪುದೀನ, ಕೊತ್ತಂಬರಿ, ಸ್ವಲ್ಪ ಕಾಯಿ, ಮತ್ತು ಬೆಳ್ಳುಳ್ಳಿ, ಶುಂಠಿ ಇಷ್ಟೇ. ಇದು ಯಾವುದೋ ಗಮ್ಮು ಹಾರ್ಡ್ ಅಂದರೆ ಹಾರ್ಡು, ಎಲ್ಲ ಹೆಂಗಾಗ್ಬಿಟ್ಟೈತೆ ನೋಡು,
ಹ್ಞೂ ಯಪ್ಪ,
ಒಂಥರ ಡ್ರೈ ಇದೆ.
ತುಂಬ ಹಾಡು. ಯಾವ ಇದ್ರ ಹೆಸರು? Seven four three.
ಅಯ್ಯೋ, ತುಂಬ ಶಾರ್ಪ್, ನಿಧಾನಕ್ಕೆ ಯೂಸ್ ಮಾಡಬೇಕು.
ಮಮ್ಮಿ ವಿಕ್ಸ್ ನೀರೊಳಗಡೆ ಹಾಕಿ ಹಬೆ ಕುಡಿತೈತೆ. ಅದೇ ಕುಡಿತಿದ್ಯಾ?
ಅಯ್ಯಪ್ಪ, ಸುಮ್ಮನೆ ಲೈ. ನಾನೇ ಚಪಾತಿ ಮಾಡ್ಕೊತೀನಿ ಅಂತ ಹೇಳಿದ್ದಕ್ಕೆ ಚಪಾತಿ ಹಿಟ್ಟು ಕಲಸಿಟ್ಟು ಮತ್ತು ಪಲ್ಯಕ್ಕೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ಕಟ್ ಮಾಡಿ ಇಟ್ಟೋಗಿದ್ರು. ಸೊ ಹಂಗಾಗಿ ನಾನಿವಾಗ ಬಂದೆ ಒಗ್ಗರಣೆ ಹಾಕೋಣ ಅಂತ. ಬಂದವಳು ಒಂದು ಎರಡು ಸರ ಪೋಣಿಸ್ಬಿಟ್ಟು ಅದಾದಮೇಲೆ ಅಡುಗೆ ಮನೆಗೆ ಬ್ರಷ್ ಎಲ್ಲ ಮಾಡಿ ಬಂದು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದು ಗೂಗಲ್ ಮೀಟಿಗೆ ಜಾಯಿನ್ ಆಗಬೇಕು. ಸ್ಪೈನ್ ಇಂಜುರಿ ಆದಮೇಲೆ ಯಾರೆಲ್ಲ ಇಂಡಿಪೆಂಡೆಂಟಾಗಿ ಲೈಫ್ ಲೀಡ್ ಮಾಡ್ತಾಯಿದ್ದಾರೆ ಅಂತ ಎ ಪಿ ಡಿ ಸಂಸ್ಥೆ ಕಡೆಯಿಂದ ಒಂದು ಗೂಗಲ್ ಮೀಟ್ ಇತ್ತು. ಸೊ ಅದಕ್ಕೆ ಜಾಯ್ನ್ ಆಗಿ ಒಂದು ಎರಡು ಅವರು ಇದಿದೆ, ಅದಕ್ಕೋಸ್ಕರ ಮಾತಾಡಬೇಕಾದ್ರೆ ಸ್ವಲ್ಪ ಅಷ್ಟರಲ್ಲಿ ಪಲ್ಯನೆಲ್ಲ ರೆಡಿ ಮಾಡ್ಕೊಬಿಡ್ತೀನಿ ನಾನು.
ನಮ್ಗೆ ಸಿಕ್ಕಾಗ ನಾವು ಅದನ್ನೆಲ್ಲಾನು ಯಾವ ತರದಲ್ಲಿ ತಗೋಬಹುದು, ಹೇಗ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಚೇಂಜಸ್ ಅನ್ನ ತರಕೋಸ್ಕರ ಇದನ್ನ ಮಾಡ್ತಿದೀವಿ. ಆ ಎಲ್ರಿಗೂ ಕೇಳಿಸಿತ್ತು ಅಂತ ಅನ್ಕೊಳ್ತಿದೀನಿ. ಎಲ್ರಿಗೂ ಕೇಳಿಸ್ತಾ? Thank you.
ये अ, आपको सेफली आप मूवमेंट करते हैं, तो ये सब आप ध्यान में रख के करते हैं, इसका क्या सिचुएशन आप?
हाँ.
ಮಮ್ಮಿ,
ಯಾರು ಮುರಿದಾಕ್ಬಿಟ್ಟವ್ರೆಲ್ಲ?
ನನಗೇನು ಗೊತ್ತಲ್ಲ ಮಮ್ಮಿ, ನೀನು ಅಂದಲ್ಲ ನಗು ಬರ್ತೈತೆ. ಇದೇನೋ ಕೊಟ್ಟವ್ರೆ, ನಿನ್ ಫೇವ್ರೇಟ್ ಕಜ್ಜಾಯ. I, bonda.
ಕಜೆ ಕಣೋ.
ಕಜ್ಜಾಯನ ನಾನು ತೂತೊಡೆ ಅನ್ಕೊಂಡೆ.
ಹ್ಞೂ, ತೂತು ಒಳ್ಳೆ ಥರ ಕಾಣ್ತಾ ಇದ್ದ.
ಹಾಂ, ಇನ್ನೇನು ಮಮ್ಮಿ, ತೂತೊಡೆ ತಿನ್ಬೇಕು ಅನ್ಸ್ಬಿಟ್ಟು ತೂತೊಡೆ ತಗೊಂಡ್ಬರೋಣ ಬಾ ಮಮ್ಮಿ.
ಹ್ಞೂ, ದುಡ್ಡಿಲ್ಲ.
ಹಾಂ,
ಹ್ಞೂ, ಇದನ್ನು ತಿನ್ನು.
ನಂಗೆ ಕಜ್ಜಾಯ ಇಷ್ಟ ಇಲ್ಲ.
ಪಾಪ ಅವ್ರು ಅಲ್ಲಿಂದ ತಂದು ಕೊಟ್ಟವ್ರೆ ಮಂಡ್ಯದಿಂದ.
ಮಂಡ್ಯಾಗ ಅವ್ರು ಇರೋದು ಮಮ್ಮಿ.
ಹ್ಞೂ, ಮಮ್ಮಿಗೇನು
ಬೇಜಾರಾಗ್ತೈತೆ ಮಮ್ಮಿ,
ನಿಂಗೆ ಬೇಜಾರಾದ್ರೆ ನಾನೇ ಮಾಡಲಿ.
ಏನಾರ ಎಂಟರ್ಟೈನ್ಮೆಂಟ್ ಬೇಕು ಅನಿಸ್ತೈತೆ ಮಮ್ಮಿ, ಬೇಜಾರಿತೈತೆ.
ಮಗುಗೆ ಎಂಟರ್ಟೈನ್ಮೆಂಟ್ ಬೇಕಂತೆ ಟಾರ್ಚರ್ ಕೊಟ್ಟು ಇಡ್ತಾವನೆ. ಸ್ಕೂಲಿಗೆ ಯಾಕಾರ ರಜೆ ಕೊಟ್ರೋ ಗೊತ್ತಿಲ್ಲ. ಇದರಲ್ಲೂ ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ಏನು ಮಾಡ್ಬೇಕು ಗೊತ್ತಿಲ್ಲ ನನಗೆ. ಏ ಬಿಡತ್ತಾ, ಯವ್ವ ಹಾಕೊಂಡು ಚಚ್ಚಿ ಏನೇನು ಮಾಡ್ತಾವನು ಗೊತ್ತಾ?
ಆ ಚಚನ ಎಷ್ಟು ಹೇಳ್ತೀವಿ ಮಮ್ಮಿ?
ಚಚ್ಚೋದನ್ನು ಬಿಟ್ಟು ಬೇರೆ ಟಾರ್ಚರ್ ಏನು ಕೊಡ್ಬೇಕ ಎಲ್ಲ ಕೊಡ್ತಾವನೆ. ಕಳ್ಳನ ಮಗ ಸುಳ್ಳು ಹೇಳ್ತಾವನೆ. ಪೂರ್ವಿ
ಮಮ್ಮಿ ಬೇಜಾರಾಗುತ್ತೆ.
ದೇವ್ರೆ, ಯಾರು ಸ್ಕೂಲಿಗೆ ರಜಾ ಕೊಟ್ರು ಕಾಣೆ. ಅಯ್ಯೋ ಹೋಗಪ್ಪ,
ನನಗೆ ಮಜಾ ಬರ್ತೈತೆ, ನಿಂಗೆ ಅಳು ಬರ್ತೈತೆ.
ಯಾಕಾರ ರಜೆ ಕೊಟ್ರು ಏನೋ ಹೋಗಪ್ಪ. ನನಗಂತೂ ಅಲ್ಲ ಇತ್ತ ನೆಮ್ಮದಿ ಕೆಲಸನೂ ಮಾಡೋಕ್ಕಾಯ್ತಲ್ಲ ಈ ನನ್ನ ಮಗುನಿಂದ. ಯಾವಾಗ ಲ್ಯಾಪ್ಟಾಪ್ ಮೊಬೈಲ್ ಅನ್ನತ್ತೆ, ಮೊಬೈಲ್ ಲ್ಯಾಪ್ಟಾಪ್ ಬಿಡಿಸಿದ್ರೆ ಅಯ್ಯೋ ಮಾತಾಡೋ ಬಿಡೋ, ಬಿಡಿಸಿದ್ರೆ ಆಗಲೇ ಓಡೋಗಿ. ಅದಕ್ಕೆ ಅವ್ರ ಮಿಸ್ಗೆ ಫೋನ್ ಮಾಡಿ ಹೇಳ್ತೀನಿ.
ಬಾಯ್ ಮುಚ್ಚು.
ವಿಡಿಯೋದಲ್ಲಿ ಮಾತಾಡೋದು ಬಿಡ, ವಿಡಿಯೋದಲ್ಲಿ ಮಾತಾಡ್ಬೇಕು ತಾನೆ. ಅವ ಬಿಡ, ಅವ್ರ ಮಿಸ್ ಫೋನ್ ಮಾಡ್ಬಿಟ್ಟು ಹೇಳ್ತೀನಿ. ಹೋಗ ಆ ಕಡೆ ನೀನು. ನಿನಗೆ ಹಿಂಗೆ ಮಾಡ್ಬಿಟ್ಟು ಹಿಂಗೆ ಮಾಡ್ಬಿಟ್ಟು ಹಿಂಗೆ ಮಾಡ್ಬಿಟ್ಟು ತೋರಿಸ್ಬೇಕು ತಾನೆ ನಿನಗೆ. ಈ ಅಂತ ಹಿಂಗೆ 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 ತೋರಿಸ್ಬೇಕು ತಾನೆ.
ಏನಾಗ್ತಾ ಇಲ್ಲ. ಬೇಗ ತಿನ್ಸು
ಡ್ಯಾನ್ಸ್ ಕ್ಲಾಸಿಗೆ ಮಗಿಗೆ ನಾನು ಜೊತೆಲಿ ಹೋಗ್ಬೇಕಂತ ನೋಡಿ. ಹಾಂ
ಮಮ್ಮಿ, ಬಾ ನೀನು. ಅಲ್ಲಿ ಕಾಯ್ತಾರು, ಬಾ, ನಾನು ಬರತಕ್ಕ.
ಏನು
ಹ್ಞೂ, ಆಟ ಮಾಡಬೇಡ.
ಏಯ್ ಹೋಗ,
ಇಲ್ಲ ಇಲ್ಲ, ನಾನು ಹೋಗೋದೇ ಇಲ್ಲ.
ಹೋಗೋದೇ ಇಲ್ಲ. ಹೋಗ್ಲಿಲ್ಲ ಅಂದರೆ ಡ್ಯಾನ್ಸ್ ಕ್ಲಾಸಿಗೆ ಯಾಕೆ ಸೇರ್ಸಿರೋದು ನಿನ್ನ? ನಂಗೆ ಹುಷಾರಿಲ್ಲ ಅಂತ ಗೊತ್ತಾನೆ ನಂಗೆ, ನೀನು ಹೊತ್ಕೊಂಡು ಬರೋಕ್ಕಾಗಲ್ಲ.
ಹಾ, ಏನ್ ನಾಟಕ ಆಡ್ತೀಯ ಮಮ್ಮಿ?
ನೀನು ಡುಮ್ಮ ಆಗ್ಬಿಟ್ಟಿದ್ಯಾ ಇವಾಗ, ಹೊತ್ಕೊಂಡು ಹೋಗೋಕ್ಕಾಗಲ್ಲ.
ಹಾ, ನಾನಾಗಿಲ್ಲ.
ಏನು ನಾಟಕ ಆಡ್ತಾರೆ ಕಳ್ಳನ ಮಗನೇ, ನೀನು ಎತ್ಕೊ ಬಂದಿದ್ದಾರೆ ನಂಗೆ ಜ್ವರ ಬಂದಿರೋದು. ನಾಟಕ ಅಂತ ನಾಟಕ ಗುದ್ಬಿಡ್ತೀನಿ.
ಯಪ್ಪ, ಶೂ ಟೈಟ್ ಆಗೋ.
ಮೊನ್ನೆ ತಗೊಂಡು ಬಂದಿರೋದು ಸ್ಟ್ರೈಟ್ ಎಲ್ಲ ಸಾಕ್ಬಿಡ್ತು. ನೋಡ್ಕೊಳ್ತಾರಲ್ವ ಕುಲ್ಡನ ನೀನು.
ಇಲ್ಲ ಇಲ್ಲ, ಅಮ್ಮ ಸಿಕ್ತು. ಇಲ್ಲ, ಕರೆಕ್ಟಾಗಿ
ಎಲ್ಲ ಬ್ಯಾಕ್ ಸ್ಟಡ್ ಆಗ್ತಾಯಿದ್ದೀನಿ, ಎಲ್ಲ ರೆಡಿ ಆಯಿತು ಇವಾಗ. ಸ್ವಲ್ಪ
ಎಲ್ಲ ಬ್ಯಾಕ್ ಸ್ಟಡ ಇಲ್ವಾ? ಇದನ್ನು ಹಾಕ್ತೀವಿ, ಇದು ಹುಕ್ಕು.
ಇದು
ಸ್ಟಡ್ ಬೇಸು, ಬ್ಯಾಕ್ ಸ್ಟಡ್ ಅಲ್ಲ. ಅದೆಲ್ಲ ಉಕ್ಕೆಲ್ಲ ಹಾಕಿದೈತಿಲ್ಲ. ಇದು ನೋಡಿ ಇಲ್ಲಿ, ಇದು ಸ್ವಲ್ಪನೇ ಇರೋದು.
ಹ್ಮ್.
ಅವೆಲ್ಲ ಆಯಿತು. ಇವಾಗ ಇದನ್ನು ಹಾಕ್ತಾಯಿದ್ದೀನಿ. ಚಿಕನ್ ಬಿರಿಯಾನಿ ಮಾಡೋಣ ಅಂತ. ಆ್ಯಕ್ಚುಲಿ ಇದು ಎರಡನೇ ಸಾರಿ ಬಿರಿಯಾನಿ ಮಾಡ್ತಾ ಇರ್ಬೋದು ಅಷ್ಟೇ ನಾನು ಮನೆ ಮಾಡ್ಕೊಂಡಾದ್ಮೇಲೆ. ಸೊ ಅದನ್ನು ಫಸ್ಟು ಸಾರಿ ಬಿರಿಯಾ ಅಯ್ಯೋ ಸಾರಿ ಫಸ್ಟು ಸಾರಿ ಬಿರಿಯಾನಿ ಮಾಡಿದಾಗ ನಾನು ವೀಡಿಯೋ ಹಾಕಿಲ್ಲ. ಸೊ ಇದು ನನ್ನ ಮಗನಿಗೋಸ್ಕರ ಇನ್ನೊಂದು ಸಾರಿ ಮಾಡ್ತಾಯಿದ್ದೀನಿ. ನೋಡಿದ್ರೆ ಪೀಸ್ ಏನೂ ತಿನ್ನಲ್ಲ, ಬಿರಿಯಾನಿ ಮಾಡು ಬಿರಿಯಾನಿ ಮಾಡು ಅಂತದೆ, ಬರೀ ರೈಸ್ ಮಾತ್ರ ತಿನ್ನುತ್ತೆ. ಸೊ ಹಂಗಾಗಿ ಇವಾಗ ಎಲ್ಲ ಮ್ಯಾರಿನೇಟ್ ಮಾಡಿಟ್ಟಿದೆ. ಆಗಲೇ ಒನ್ ಅವರ್ ಆಯಿತು ಬಂತು ಮ್ಯಾರಿನೇಟ್ ಮಾಡಿಟ್ಟಿರೋವಂಥದ್ದು. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ನಾವು ಚಕ್ಕೆ, ಲವಂಗ, ಸೋಂಪು ಕಾಳು, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಉಪ್ಪು, ಮೊಸರು, ನಿಂಬೆಹಣ್ಣು, ಮತ್ತು ಇನ್ನೊಂದೇನಪ್ಪ ಇನ್ನೊಂದೇನೋ ಮೇನ್ ಇಂಪಾರ್ಟೆಂಟು ಇದು ಚಕ್ಕೆ ಲವಂಗದ ಜೊತೆಗೆ ಇದನ್ನು ಹಾಕ್ಕೋಬೇಕು, ಏಲಕ್ಕಿ ಎಲ್ಲ ಹಾಕ್ಕೋಬೇಕು. ಇನ್ನೊಂದು ಏನೋ ಮಿಸ್ ಮಾಡಿದೆ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಾಕ್ಬೇಕು ಇದ್ರೊಳಗಡೆನೆ. ಸೊ ಎಲ್ಲನೂ ಹಾಕಿ ನೀಟಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು ಈ ಥರ. ಸೊ ಮ್ಯಾರಿನೇಟ್ ಮಾಡಿ ಒನ್ ಅವರ್ ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಫುಲ್ಲು ಇದೆಲ್ಲ ಇಳ್ಕೊಂಡಿರುತ್ತೆ ಇದಕ್ಕೆ ಹುಳಿ ಅಂಶ ಇದೆಲ್ಲ. ಸೊ ಅದಾದಮೇಲೆ ನಾವಿವಾಗ ಒಗ್ಗರಣೆಗೆ ಎಣ್ಣೆ ಇಟ್ಟಿದ್ದೀನಿ. ಇವಾಗ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿಯಿಂದನೇ ಇದನ್ನು ಒಂದು ಮ್ಯಾರಿನೇಟ್ ಮಾಡಿರೋವಂಥ ಚಿಕನ್ ಹಾಕ್ಕೊಬಿಡ್ಬೇಕು. ಅದಾದಮೇಲೆ ಇದು ಚೆನ್ನಾಗಿ ಒಂದು ಅರ್ಧ ಮುಕ್ಕಾಲು ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು. ಸೊ ಅದಾದಮೇಲೆ ನಾನು ಒಂದಷ್ಟು ಮಸಾಲ ಐಟಮ್ ರುಬ್ಬಿಟ್ಟಿದ್ದೀನಿ. ಮಸಾಲ ಐಟಮ್ ಅಂದರೆ ಹೆವಿ ಏನಿಲ್ಲ, ಜಸ್ಟ್ ಪುದೀನ, ಕೊತ್ತಂಬರಿ, ಸ್ವಲ್ಪ ಕಾಯಿ, ಮತ್ತು ಬೆಳ್ಳುಳ್ಳಿ, ಶುಂಠಿ ಇಷ್ಟೇ. ಇಷ್ಟನ್ನ ರುಬ್ಬಿಟ್ಕೊಂಡಿದ್ದೀನಿ. ಸೊ ಇದನ್ನು ಮಸಾಲ ಅದ್ರೊಳಗಡೆ ಹಾಕ್ಬಿಡ್ತೀನಿ, ಯಾಕಂದರೆ ಬಿರಿಯಾನಿಗೆ ಒಂದು ಸ್ವಲ್ಪ ಗಟ್ಟಿ ಅಂಶ ಬರುತ್ತೆ ಇದು. ಸೊ ಹಂಗಾಗಿ ಕಾಯಿ ಹಾಕೋದ್ರಿಂದ ಟೇಸ್ಟ್ ಕೊಡುತ್ತೆ. ಕಾಯಿ ಜಾಸ್ತಿನೂ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬೇಕಷ್ಟೆ. ಇಲ್ಲಾಂದರೆ ಕಾಯಿಂದ ಹಾಲು ತೆಗೆದಿಟ್ಕೊಂಡು ತೆಂಗಿನಕಾಯಿ ಹಾಲನ್ನ ಹಾಕಬೇಕು. ಸೊ ಈ ಬಿರಿಯಾನಿ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆಮೇಲೆ ನನ್ನ ಮಗ ಚೆನ್ನಾಗೂ ತಿಂತಾನೆ. ಮೊದಲೆಲ್ಲ ಮಾಡ್ತಾಯಿದ್ದೆ ಚೆನ್ನಾಗಿರೋವಾಗ, ಬಟ್ ಆಕ್ಸಿಡೆಂಟ್ ಆದಮೇಲೆ ಮಾಡಿರಲಿಲ್ಲ. ಏನಪ್ಪ? ಅಯ್ಯೋ, ಸರಿಗೆ ಎಟ್ಕಲ್ಲ ಮಾಡಲ್ಲ.
ತುಂಬ ದಿನಗಳಾಗಿರೋದ್ರಿಂದ ಬಿರಿಯಾನಿ ಮಾಡೋಕೋಗಿ ಮಸಪ್ಪಾಕ್ಬಿಟ್ಟೈತೆ ಸ್ವಲ್ಪ. ಏನು ಮಾಡೋದು ಇವಾಗ, ತಿನ್ನೋದಷ್ಟೇ.
ಏನು ಕಾಲು ಇಟ್ಕೊಂಡು ತಿಂತಾ ಇದೀಯ?
ಬಿಸಿ ಬಿಸಿ, ಬಟ್ ಟೇಸ್ಟ್ ಚೆನ್ನಾಗಿದೆ. ನೋಡಿದರೆ ಸ್ವಲ್ಪ ಅಕ್ಕಿಯಿಂದ ಕಮ್ಮಿ ಆಗಿಬಿಟ್ಟಿದೆ, ಹಾಗಾಗಿ ನೀರು ಜಾಸ್ತಿ ಆಗಿಬಿಟ್ಟೈತೆ.
ಹೊಟ್ಟೆ ತುಂಬ್ತು ತಾನೆ? ಹೋಗು, ಏನೋ ಗ್ಯಾಸ್ ಮೇಲೆ ಬರಂಗೈತೆ ನೋಡೋಗು, ಬೇಗ ಹೋಗು. ಎಷ್ಟೊಂದು ಮಗ್ಗಿ ಬರ್ದೆ? ಎರಡೊಂದು ಮಗ್ಗಿ, ಮೂರೊಂದು ಮಗ್ಗಿ, ಮೂ ಮೂ ಎರಡೇನಾ? ಮುಂದಕ್ಕೆ ಬರ್ದಿಲ್ಲ. ಎರಡು ಸಾರಿ ಎರಡು ಸಾರಿ ಬರ್ಕೊಡಾಗ ಬರೀ ಕೇಳಿರೋದು. ಬ್ಯಾಕ್ ಸ್ಟಡ್ ಹಾಕಿದ್ರೆ ಮುಗೀತು.
ಬ್ಯಾಕ್ ಸ್ಟಾರ್ಟ್ ಹಾಕ್ಬೇಕು, ಗೊತ್ತಾಯ್ತು.
ಬ್ಯಾಕ್ ಪುಷ್ ಅಪ್ ಏನೋ ಹೇಳ್ತಾರೆ. ಇದು ಯಾವುದೋ ಗಮ್ಮು ಹಾರ್ಡ್ ಅಂದರೆ ಹಾರ್ಡು, ಎಲ್ಲ ಹೆಂಗಾಗ್ಬಿಟ್ಟೈತೆ ನೋಡು,
ಹ್ಞೂ ಯಪ್ಪ,
ಒಂಥರ ಡ್ರೈ ಇದೆ.
ತುಂಬ ಹಾರ್ಡ್. ಯಾವ ಇದ್ರ ಹೆಸರು? ಸೆವೆನ್ ಫೋರ್ ತ್ರೀ.
ಅಯ್ಯೋ, ತುಂಬ ಶಾರ್ಪ್, ನಿಧಾನಕ್ಕೆ ಯೂಸ್ ಮಾಡಬೇಕು ಅದನ್ನು.
ಹ್ಞೂ, ತುಂಬ ನಿಧಾನ ಯೂಸ್ ಮಾಡಿ.
ಮಕ್ಳಿಗೆ ಹಾಕ್ಬಿಟ್ರೆ ಅಷ್ಟೇ, ಮೇಲೆ ಮಕ್ಳ ಕೈಗೆ ಸಿಕ್ಬಿಟ್ರೆ
ಹ್ಞೂ, ಸತ್ತೆ. ಇಲ್ಲ, ಕೈ ಸುಟ್ಟೋಗ್ಬಿಡುತ್ತೆ.
ಅದೇನು ಸತ್ತೆ ಆಯ್ತಾ, ಅದೇನು ಅರ್ಥ ಇಲ್ದಿದ್ದು ಮಾತಾಡ್ತಾ.
ಹ್ಞೂ, ಸುಮ್ಮನೆ ಅಂದ್ಬಿಟ್ಟೆ.
ಸೊ ಇಷ್ಟೊತ್ತು ಸ್ಟಡ್ ಬೇಸ್ ಅಂಟಿಸಿ ಗಮ್ಮಲ್ಲಿ ಅದ್ರ ಹಿಂದೆ ಈ ಬುಷ್ನ ಅಂಟಿಸೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ಇವಾಗ ಇಯರಿಂಗ್ ಹಾಕೊಳ್ಳೋದಕ್ಕೆ ರೆಡಿ ಆಗಿದೆ. ಸೊ ಇದ್ರ ಪೇರ್ಗಳೆಲ್ಲ ಇದ್ದಾವೆ ಇಲ್ಲಿ ನೋಡಿ, ಎಲ್ಲ ಕಚ್ಚಿ ಪಿಚ್ಚಿ ಆಗ್ಬಿಟ್ಟೈತೆ. ಸೊ ಇದ್ರ ಪೇರ್ ನೋಡ್ಕೋ ಹೊತ್ತಿಗೆ ಇನ್ನೊಂದು ದಿನ ಆಗುತ್ತೆ ಟೈಮ್ ನನಗೆ. ಸೊ ಪೇಂಟಿಂಗ್ ಮಾಡುವಾಗ ಇದ್ರ ಪೇರ್ನ ಆಯ್ದ್ಬಿಟ್ಟು ಇಡೋವಾಗ ಆವಾಗ ಒಂದು ತಲೆನೋವು, ತಿರ್ಗಾ ಇವನ್ನೆಲ್ಲ ಬ್ಯಾಕ್ ಸ್ಟಡ್ ಅಂಟಿಸಿ ನೋಡೋ ಹೊತ್ತಿಗೆ ಇವು ಯಾವ್ದು ಯಾವ್ದು ಎಲ್ಲೆಲ್ಲದೆ ಅಂತಲೇ ಗೊತ್ತಾಗಲ್ವಾ ಪೇರ್ಗಳು. ಸೊ ಇಲ್ಲೊಂದು ಪೇರ್ ಸಿಕ್ಬಿಡ್ತು, ಇಲ್ಲೊಂದು ಇಲ್ಲೊಂದು. ಸೊ ಒಂದು ನಾಲ್ಕೈದು ಪೇರ್ ಸಿಕ್ಕಿದಾವೆ, ಹಂಗಾಗಿ ಎತ್ತಿಟ್ಟಿದ್ದೀನಿ. ಯಾಕಂದ್ರೆ ನಾಳೆ ಮತ್ತೆ ಇದ್ರ ಕೆಲಸ ಎಕ್ಸ್ಟ್ರಾ ಆಗೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಒಂದು ನಾಲ್ಕೈದು ಪೇರ್ ಎತ್ತಿಟ್ಟಿದ್ದೀನಿ ಅಷ್ಟೇ. ಇದಾವೆಲ್ಲ ಬೇರೆ ಬೇರೆ ಥರ ಪೇರ್ಗಳಿದ್ದಾವೆ. ಯಪ್ಪ, ನಾಳೆ ಹುಡುಕ್ತೀನಿ, ಸಕ್ಕ ಸೊಂಟನ ಬಂದುಬಿಟ್ಟಿದೆ ಇವಾಗ, ಮಲ್ಕೋಬೇಕು. Bye, good night. So ಇಷ್ಟು ರೆಡಿಯಾಗಿರೋಂಥದ್ದು ನಾಳೆ ಪ್ಯಾಕಿಂಗ್ ಮಾಡ್ತೀನಿ. ಸೊ ಇದನ್ನು ಪ್ಯಾಕಿಂಗ್ ಮಾಡಬೇಕು ನಾಳೆ. ಸೊ ಇಲ್ಲೊಂದು ಸ್ವಲ್ಪ ಇದೆ, ಇದನ್ನು ಪ್ಯಾಕಿಂಗ್ ಮಾಡಬೇಕು. ಇನ್ನು ಮಿಕ್ಕಿದೆಲ್ಲ ಅದಕ್ಕೆ ಬೀಡ್ಸ್ಗಳಿಲ್ಲ. ಸೊ ಅದಕ್ಕೆ ಎಲ್ಲ ಪೆಂಡೆಂಟ್ಗೂ ನೋಡ್ಕೊಂಡು ಅದೇ ಕಲರ್ ಬೀಡ್ಸ್ಗಳನ್ನ ಪೇಂಟ್ ಮಾಡ್ಕೊಂಡು ಆದರೆ ರೆಡಿ ಮಾಡ್ತೀನಿ. ಇನ್ನು ಎರಡು ದಿನದಲ್ಲಿ ಏನು ಮಾಡೋಕ್ಕಾಗುತ್ತೆ, ಆಗಿಲ್ಲ ಅಂದರೆ ನೋ ಪ್ರಾಬ್ಲಮ್, ಇರೋಷ್ಟೇ ತೊಗೊಂಡೋಗ್ತೀನಿ. ಅಪ್ಪ, ಸಾಕಾಗ್ಬಿಟ್ಟಿದೆ ನನಗಂತೂ ಮಾಡಿ ಮಾಡಿ.
ಮಮ್ಮಿ ವಿಕ್ಸ್ ನೀರೊಳಗಡೆ ಹಾಕಿ ಹಬೆ ಕುಡಿತೈತೆ. ಅದೇ ಕುಡಿತಿದ್ಯಾ?
ಅಯ್ಯಪ್ಪ, ಸುಮ್ಮನೆ ಇರಲಿ. ಯವ್ವ.
ಕಣ್ಣೀರು ಬರ್ತಾವೆ.
ಅಪ್ಪ, ಮೂಗು ಮಖ ಎಲ್ಲ ಉರಿತೈತೆ.
ಆಹಾ, ಏನು ಘಮ ಘಮ ಅಂತ ಇದೆ.
ಇಲ್ಲ ಇಲ್ಲ ಗೊತ್ತಾ? ಎಲ್ಲಲೇ ಗಾಳಿ ಬಂದ್ರೆ ಇದಾಗಲ್ಲ, ವರ್ಕ್ ಆಗಲ್ಲ.
ಹ್ಞೂ, ಆಯ್ತು, ಮುಚ್ಚು, ಪೂರ್ತಿ ಮುಚ್ಕೊಬಿಡು.
ಹ್ಮ್.